ಹದಗೆಟ್ಟ ಹಾಡಬ್ಯಾಡ
ಹಾ
ಹಾದ್ರಗೆತ್ತಿ ಮಗೋಳ,
ಹೌದ್ ಹೌದ
ಈಗ ಚಿತ್ತ ಬೆಟ್ಟ ನೀನು ಕೇಳಾಕ,
ಹೌದ್ ಹೌದ
ಹುಡುಗಿ ಚಿತ್ತ ಬಿಟ್ಟ ನೀನು ಕೇಳಾಕ.
ಹೌದೌದು.
ಆ ರೇಣುಕಾ ನುಂಗಿದ ಋಷಿ ಹೆಸರ ಹೇಳತೀನ, ವಿಶ್ವಾಸೈನ ಋಷಿ ಹಿಡಿತರ್ಕ. ಆ ರೇಣುಕಾ ನುಂಗಿದ ಋಷಿ ಹೆಸರ ಹೇಳತೀನ ನೋಡ, ವಿಶ್ವಾಸೈನ ಋಷಿ ಹಿಡಿತರ್ಕ.
ಹೌದ್ ಹೌದ.
ಸೀತಾ ಒಬ್ಬ ಋಷಿ ನುಂಗ್ಯಾಳ ತಮ್ಮ,
ಹಾ ಕೇಳತ್ತಾರು
ಅವ್ರ ಋಷಿ ಹೆಸರು ಏನಂತ ಕೇಳ್ತಾಳ.
ಕೇಳತ್ತಾರು.
ಸೀತಾ ನುಂಗಿದಾಳ ಬ್ರಹ್ಮ ಋಷಿನ ನೋಡ, ಬ್ರಹ್ಮ ಋಷಿನ ಬ್ರಹ್ಮ ಋಷಿನ ನೋಡ. ಸೀತಾ ನುಂಗಿದಾಳ
ಯಾರನ?
ಬ್ರಹ್ಮ ಋಷಿನ,
ಹೌದ್ ಹೌದ.
ಹುಡುಗಿ ಸೀತಾನ ನುಂಗಿದ ಋಷಿ ಹೆಸರೇನ?
ಹಾ ಸೀತಾನೊಬ್ಬನು ನುಂಗ್ಯಾನ.
ಹೊಳ್ಳಿ ಉಲ್ಟಾ ಸೀತಾ ಒಬ್ಬ ಒಬ್ಬ ಋಷಿ ನುಂಗ್ಯಾಳು, ಸೀತಾನು ಒಬ್ಬ ನುಂಗಿ ಋಷಿ ನುಂಗ್ಯಾನು ಹೊಳ್ಳಿ.
ಹಾ ಹಾ ನುಂಗ್ಯಾನು.
ಅವ ಯಾವ?
ಅವ ಯಾರ, ಅವನ ಹೆಸರು ಏನ ಹೇಳ್ತಾನ ಶಾನೆ ಅದಾನ ಶಿವಪ್ಪ.
ನೀ ಸಾಯ್ತನ ಹೇಳತನಂಗಿಲ್ಲ ನಾವು ಸುಮ್ಮನೆ ಯಾಕ ನೀ ಕೇಳಿದ್ಯಾ ಅಟ್ಟ ಹೇಳಿ ಮತ್ತೆ ಉಲ್ಟಾ ಕೇಳವ್ರ ಬಂದ್ರ ಹೇಳ, ಬರ್ದಿದ್ರ ಇಲ್ಲೇ ನಿನಗ ತಸ್ತಿ ಇಲ್ಲ.
ಹಾ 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 ಏನಿಲ್ಲ,
ಏ ಹಂಗ ಬಂದಂಗ ಹೊಡಿ.
ಬಂದಂಗ ಹೊಡಿಯ ಬಂಗಾರ ಗಿನಿಯ.
ಏ ಸೀತಾ ನುಂಗಿದಾಳ ಬ್ರಹ್ಮ ಋಷಿನ,
ಹೌದ್ ಹೌದ.
ಹುಡುಗಿ ಸೀತಾನ ನುಂಗಿದ ಋಷಿ ಹೆಸರೇನ?
ಹಾ ಹಾ ಬೇಕಲ್ಲ
ನಿನ್ನ ಸೀತಾನ ನುಂಗಿದ ಋಷಿ ಹೆಸರೇನ?
ಹೇಳ್ತಾ ಶಾನೆ.
ಆ ಶುಕ್ರಾಚಾರಿಗೆ
ಯಾಕ
ಭಾರ್ಗವಂಬು ಹೆಸರು ಯಾಕ ಬಿತ್ತ ಏನ ಕಾರಣ? ಶುಕ್ರಾಚಾರಿಗೆ ಭಾರ್ಗವಂಬು ಹೆಸರು ಯಾಕ ಬಿತ್ತ ಏನ ಕಾರಣ?
ಏ ಪದ್ಮಾವತಿಗೆ ಮೊದಲು ಯಾವ ಹೆಸರು ಇತ್ತು ಅಂತೀಯ?
ಕೇಳ್ಯಾರ ಕೇಳ್ಯಾರ ಕೇಳತ್ತಾರು.
ಅದ ಹೆಸರು ಏನಿತ್ತು ಪದ್ಮಾವತಿಗೆ ಕೇಳ್ತಾಳ ತಮ್ಮ ಶಾನೆ ಅದಾಳ.
ಏ ಶಾನೆ ಅದಾರ.
ಪದ್ಮಾವತಿಗೆ ಮೊದಲು ಯಾವ ಹೆಸರು ಇತ್ತು ಅಂತೀಯ?
ಹೇಳತ್ತಾರು.
ಕೇಳ ವೇದಾವತಿ ಮೊದಲಿನ ನಾಮಕರಣ.
ಆಹಾ ವೇದಾವತಿ.
ನೋಡ ವೇದಾವತಿ ಮೊದಲಿನ ನಾಮಕರಣ.
ಹೌದ್ ಹೌದು.
ಏ ಗೋರ್ತಪ ಮಾಡಿ ಶ್ರೀರಾಮನ ಸಲುವಾಗಿ ಆಗ್ಬೇಕಂತ ಆತನ ಲಗ್ಗಿನ.
ಆಗ್ಬೇಕಂತ
ಏ ಗೋರ್ತಪ ಮಾಡಿ ಶ್ರೀರಾಮನ ಸಲುವಾಗಿ ಕೇಳ ಆಗ್ಬೇಕಂತ ಆತನ ಲಗ್ಗಿನ.
ಏನ್ ಮಾಡ್ಯಾರ? ಆಗ್ಬೇಕಂತ
ಕಮಲದಲ್ಲಿ ಪದ್ಮಾವತಿ ಆದಾಳ ಉತ್ಪತ್ತಿ.
ಏನ್ ಮಾಡ್ಯಾರ?
ಆದಾಳ ಉತ್ಪತ್ತಿ, ಆದಾಳ ಆದಾಳ ನೋಡ ಉತ್ಪತ್ತಿ. ಓ ಕಮಲದಲ್ಲಿ ಪದ್ಮಾವತಿ ಆದಾಳ ಉತ್ಪತ್ತಿಯ.
ಹೌದ್ ಹೌದ. ಏನತ್ತ ಅವಾಗ?
ಆಕಾಶ ರಾಜ ಮಾಡಿದ ಆಕಿನ ಸಂರಕ್ಷಣ.
ಹೌದ್ ಹೌದ.
ಆಕಾಶ ರಾಜ ಮಾಡಿದ ನೋಡೋ ಸಂರಕ್ಷಣ.
ಹೌದ್ ಹೌದು.
ಏ ಧರುಣಿ ದೇವಿ ಆತನ ಸತಿಯಾಳು ಪದ್ಮಾವತಿ ತಾಯಿ ತಿಳಿಕೋಣ.
ಪದ್ಮಾವತಿ ತಾಯಿ ಕೋಣ.
ಏ ಧರುಣಿ ದೇವಿ ಆತನ ಸತಿಯಾಳು ಪದ್ಮಾವತಿ ತಾಯಿ ತಿಳಿಕೋಣ.
ಪದ್ಮಾವತಿ ತಾಯಿ ಕೋಣ.
ಗಿಳಿ ಮುಖಾದದ್ದು ನೋಡ.
ಕೇಳ ಕೇಳ.
ಗಿಳಿ ಮುಖ ಯಾರಿಗೆದಾವ
ಹೋ ಹೋ, ಯಾರಿಗೆ ಆಗೈತೆ ಅಂತ ಕೇಳ್ತಾಳ.
ಬಾಳ ಕೇಳ್ತಾಳ.
ಹೋ ಹೋ, ಕೇಳತ್ತಾಳು.
ಗಿಳಿ ಮುಖ ಇದ್ದದ್ದು ಕೇಳಿದಿ ಸಭಾದಾಗ.
ಇದೇ ಸಬದಾಗ ಇದೇ ಸಬದಾಗ ಇದೇ ಸಬದಾಗ ಇದೇ ಸಬದಾಗ.
ಸುಖ ಮುಣಿಗಿ ಗಿಳಿ ಮುಖ ಏ ಇರುವುದು ಆತಗ,
ಏನಾಗ್ಯದ? ಏ ಧಾಗ
ಇರುವುದು ಆತಗ.
ಇರುವುದು ಆತ. ಭೃಗು ಮುನಿಯರು ನನ್ನ ಮಗ, ಅರುಣನ ಮಗ.
ಅರುಣನ ಮಗ ಅರುಣನ ಮಗ ಅರುಣನ ಮಗ ಅರುಣನ ಮಗ.
ಸುಳ್ಳಂದ್ರ ಓದಿ ನೋಡ ವೆಂಕಟೇಶನ ಪುರಾಣದಾಗ, ನೋಡ ಪುರಾಣದಾಗ. ವಶಿಷ್ಠರ ಶ್ರಾಪದಿಂದ ಬ್ರಹ್ಮ ರಾಕ್ಷಸರಾಗಿ, ಬ್ರಹ್ಮ ರಾಕ್ಷಸರಾಗಿ ಏ ವಶಿಷ್ಠರ ಶ್ರಾಪದಿಂದ
ಏನಾಗ್ಯದ?
ಬ್ರಹ್ಮ ರಾಕ್ಷಸರಾಗಿ
ಹೌದ್ ಹೌದ.
ನೋಡ ಎಷ್ಟೋ ದಿನ ತಿರುಗುತ್ತಿದ್ರ ಗುಡ್ಡಗವಾರ, ನೋಡ ಎಷ್ಟೋ ದಿನ ತಿರುಗುತ್ತಿದ್ರ ಗುಡ್ಡಗವಾರ.
ಹೌದಾ?
ರೇಣುಕ ನುಂಗಿದ ಋಷಿಯ ಹೆಸರ ಹೇಳತ್ತಿನ
ಏ ಶ್ವಾಸೇನ ರೋಷ ಹೇಳಿತಾರ ಗಾಗೆ ಗಾಗೆ.
ಹೊತ್ತ ತೆಲಿಯಾದು ನಮ್ಮ ಹಣಮ ಅಂತಾಗ ಕೇಳ, ಏ ಹಣಮ ಅಂತಾಗ ನೋಡ, ಹಣಮ ಅಂತಾಗ ನೋಡ.
ಯಾರಿಗೆ?
ಎಲ್ಲಿ ಆಗ್ಯಾವತ್ ಕೇಳಬಹುದು ನೀ, ಶೀಲಾ ನದಿ ಸ್ಥಳಕ್ಕಾಗ್ಯಾವ.
ಹಾ, ಆಗ್ಯಾವ ಆಗ್ಯಾವ ಒಮ್ಮೆ.
ಯಾಕಂದ್ರ ತೇರ್ದಾಳದವ್ರ ಕವಿ ಮಾಡ್ಬೇಕಾದ್ರ ಹಂಗ ಕವಿ ಮಾಡಿಲ್ಲ.
ಹಾ ಹಾ
ಎಲ್ಲರ ಗ್ರಂಥ ಲೇಖೆ ಒಳಗ ಪುರಾಣದೊಳಗ ಸಿಕ್ಕಾಗ ಒಂದು ಹಾಡಿನೊಳಗ ಹಾಕಲಾಕ ಬರ್ತೈತಿ.
ಹಾ ಹಾ ಹೌದೌದು.
ಅವ್ರು ಸತ್ತು ಹೋದ್ರೂ ಅವ್ರ ಹಾಡು ಜಗತ್ ತುಂಬ ಮೆರಿದೈತಿ.
ಐತೈತ್ರಲ್ಲ.
ನಿಮ್ಮಂತ ಜ್ಞಾನಿಗಳು ಒಬ್ಬಿಲ್ದ ಒಬ್ಬ ಅದನ್ನ ಹತ್ತು ಸಲ ಚೌಕಾಶಿ ಮಾಡಿ ನೋಡ್ತಾನ.
ಹಾ ಹಾ ನೋಡ್ತಾನು.
ಖರೇ ಇತ್ತಂದ್ರ ಬಿಡ್ತಾನ, ಸುಳ್ಳಿತ್ತಂದ್ರ ಫೋನ್ ಹಚ್ಚಿ ಬರ್ತಾನ.
ಹಾ ಹಾ
ಅವು
ಹಾ ಹಾ
ಎಲ್ಲೆದಿ ಜರ ಭೇಟಿ ಆಗೋದೈತಿ, ಮನೆ ಒಂದು ತೊಡೆ ರೊಕ್ಕ ಇನ್ನೊಂದು ತೊಡೆ ಬಹುಮಾನ ಕೊಡೋದೈತಿ ಅಂದ್ ತೊಡೆ ಕೊಟ್ಟು ಬಿಟ್ಟಾನಿ, ಇನ್ನೊಂದು ತೊಡೆ ಅದ ಉಳ್ದಾವತ್ತ ನಾವು.
ಹಾ ಹಾ ಹೌದೌದ್ರಿ.
ಹಂಗ ಸುಳ್ಳು ಮಾತಾಡ್ಲಕ್ ಹೋಗ್ಬೇಡ.
ಹಾ ಹಾ
ನಿನ್ನ ತಾಯಿದಿಂದ ಏನಾರ ಈ ಜಗತ್ತು ನಿರ್ಮಾಣ ಆದಂತ ಮಾತ ಅನ್ನುವಂಥದ್ದು ಯಾವ್ದಾರ ಇತ್ತಂದ್ರ ಹೇಳು.
ಹಾ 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 ಹೇಳು.
ಮತ್ತ
ಏನತ್ತಾನ ಮಾತ?
ಬ್ಯಾರೆ ಯಾವ ತಂದನ್ರಿ ನಮ್ಮ ಹಾಲೋಳಿ ಶಿವ ಮಾಸ್ತರ್.
ಏನು ತಂದಾನ ಮಾತ?
ದ್ರೌಪದಿ ಇದ್ದಕ್ಕೆ ದುರ್ವಾಸ ಋಷಿ ನದಿ ಸ್ನಾನಕ್ಕೆ ಹೋಗಿದ್ದತ್ತ.
ಹಾ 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 ಏನಾತ ಅವಾಗ?
ಅವ್ರ ಜಳಕಕ್ಕೆ ಹೋಗೋಣ, ಈಕಿ ದರ್ಶನ ಮಾಡ್ಲಕ್ ಹೋಗಿಳತ್.
ಹಾ ಹಾ ದರ್ಶನ ಮಾಡ್ಲಕ್ ಹೋಗಿದ್ರು ಅಂತ ಹೇಳ್ತಾನ.
ಇದು ಹೆಣ್ಮಕ್ಳ ಪದ್ಧತಿ ಬರೋಬರಿ ಐತೇನ್ರಿ?
ಹಂಗ್ಯಾಂಗ
ನಿಜವಾದ ಪತಿವ್ರತ ಹೆಣ್ಮಕ್ಳು ಈಗ ಸದ್ಯಕ್ಕೆ ಸುಟ್ಟಟ್ಟಿ ಗ್ರಾಮದೊಳಗ ಇಡೀ ನಮ್ಮ ಕರ್ನಾಟಕದೊಳಗ ಹೆಂಗೈತಿ ಅಂದ್ರೆ ಗಂಡ್ಮಕ್ಳು ಜಳಕೋತಾರಂದ್ರ ಹೆಣ್ಮಕ್ಳ ಸೆರಗ ಮರಿ ಮಾಡ್ಕೊಂಡು ಹೋಗ್ತಾರ.
ಏನಾಗ್ತದ? ಹಾ ಹಾ ಹೋಗ್ತಾರು.
ಈ ಕಂಪ್ನಿ ಹೆಂಗೆ ಕಾಣಂಗಿಲ್ಲ.
ಈ ಕಂಪನಿ ಹೆಂಗ?
ಜಳಕ ಕೂತಾರಂದ್ರೆ ಈ ಟಾಂತ್ರ ಸೀರೆ ಹಿಡ್ಕೊಂಡು ಅಲ್ಲೇ ಮ್ಯಾಗ ಮ್ಯಾಗ ಅಡ್ಯಾಡವ್ರು.
ಹೋ ಈ ಕಂಪನಿ
ಏನು ಹೇಳುದಕ್ಕೊಂದಿಟ್ಟ ಲ್ಯಾಕ್ ಬೇಕು.
ಹಾ ಹೆಂಗ?
ಜಳಕ ಕೂತಾಗ ದರ್ಶನಕ್ಕೆ ಬರೋ ಜಾಗ ಅಲ್ಲ, ಆದ್ರ ಬಂದಿಯ ಬಾ.
ಅಲ್ಲ ಅಲ್ಲ. ಹಾ ಏನಾಗ್ಯದ?
ಅವಾಗ
ಏನಾತ ಅವಾಗ?
ಅಭಿಮಾನ ಬಿಟ್ಟ ದುರ್ವಾಸ ಋಷಿ ನಿನ್ನ ದ್ರೌಪದಿಗೆ ಹೇಳಿದ.
ಏನತ?
ನೋಡಿದವ
ಏನಂತ ಹೇಳ್ತಾರು?
ಈಕೆ ಯಾವಾಗ ಹೋಗ್ತಾಳ ನಾ ಅವಾಗ ಹೊರಗೆ ಬರ್ಬೇಕು, ಯಾಕಂದ್ರೆ ಕೈ ಫರ್ಕೊಂಡು ಹೋಗಿತ್ ನೀರಾಗ ಕೂತವ.
ಹಾ ಹಾ ಏನತ ಅವಾಗ?
ನೋಡಿದ ನೋಡಿದ ಈಕೇನ್ ಮಾಡ್ಲು, ಈಕೇನತ್ ಕೂತಳು.
ಏನತ?
ಅವ್ರು ಯಾವಾಗ ಹೊರಗೆ ಬರ್ತಾರ ನಾ ನಮಸ್ಕಾರ ಮಾಡಿ ಆಶೀರ್ವಾದ ತಗೊಂಡ ಹೋಗ್ಬೇಕಂತ ಈಗ ಹೊರಗೆ ಕೂತಳು ದಾಂಡಿಗೆ.
ಹಾ ಹೌದೌದ್ರಿ.
ಅವಾಗ ಅಭಿಮಾನ ಬಿಟ್ಟು ಹೇಳ್ರ,
ಏನಂತ ಹೇಳ್ತಾರು?
ನೋಡ್ತಾಯಿ ನೀ ಕುತ್ತಿ ಬರೋಬರಿ,
ಹಾ ಹಾ ಬರೋಬ್ಬರಿ.
ಆದ್ರ
ಏನಾಗ್ತದ?
ನಾ ಹೊರಗೆ ಬರೋ ಪರಿಸ್ಥಿತಿ ಉಳ್ದಿಲ್ಲ, ನೀರಾಗ ದಿಗಂಬರ ಆಗೇನ,
ಹಾ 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 ಏನಾತು?
ನಾ ಹೊರಗೆ ಬರೋ ಪರಿಸ್ಥಿತಿ ಉಳ್ದಿಲ್ಲ.
ಇಳಿಲಿಲ್ಲ ಉಳಿದಿಲ್ಲ.
ಅದಕ್ಕ ನಿತ್ತ ನೀ ನೀ ಹೋಗಾನ ಬರ್ಬೇಕತ್ ನಿತ್ತ ನಿತ್ತ ಅವ ಹೇಳ್ದ.
ಆ ಹೇಳಿದಾಗ ಏನ್ ಮಾಡ್ತಾರ ಅವಾಗ?
ಈಕಿ ಏನ್ ಮಾಡ್ಲತ್ತ,
ಏನ್ ಮಾಡ್ತಾರತ್ತ?
ನೀ ಮುಚ್ಚಿಟ್ಟ ಸುಳ್ಳು ಹೇಳಕ್ ಹೋಗ್ಬೇಡ.
ಹಾ ಹಾ
ಮಾಲಿಂಪುರ್ ಮುಲ್ಲಾ ಕ್ಯಾಸೆಟ್ ಮಾಡಿಬಿಟ್ಟಾನ, ಜಗತ್ ತುಂಬ ಇನ್ನೂ ಕ್ಯಾಸೆಟ್ ತಿರುಗ್ತೈತಿ.
ಹಾ ಹಾ ತಿರುಗುತ್ತದ.
ಆ ದ್ರೌಪದಿ ಇದ್ದಕ್ಕೆ ಉಟ್ಟಂತ ಸೀರಿ ಶರಗ ಹರಿದ
ಏನ್ ಮಾಡ್ಯಾಳು? ಏನ್ ಮಾಡ್ಯಾಳ?
ದುರ್ವಾಸ ಋಷಿಗೆ ನೀರಿನ ಸೆಳವಿಗೆ ಒಗದಳು.
ಹಾ ಹಾ ಶಾಲೆಗೆ ಹೋಗಿದ್ರು ಏನಾತ ಅವಾಗ?
ಏನಂತ ಹೇಳ್ತಾಳು?
ಏನತ?
ಗುರುಗಳ ನಿಮ್ಮ ಕೈ ಫರದು ಹೋಗೈತಿ ಬರೋಬ್ಬರಿ, ನಾವು ಉಗದಂತ ಸೀರೆ ಸೆರಗ ಇದನ್ನ ಕೈ ಪಚ್ಕೊಂಡು ಬರ್ರಿ ಹೊರಗ.
ಹಾ ಬರೋಬ್ಬರಿ. ಹಾ ಹಾ ಹೊರಗೆ ಬರ್ರಿ ಅಂದಾಗ
ತಗೊಂಡು ಕೈ ಪಚ್ಕೊಂಡ, ಕೈ ಪಚ್ಕೊಂಡು ಹೊರಗೆ ಬಂದ, ಹೋಗಿ ಪಾದಿಗೆ ಬಿದ್ದಳಿ.
ಹಾ ಏನಾತ ಅವಾಗ?
ಅವಾಗ ಆಶೀರ್ವಾದ ಮಾಡಿದವ್,
ಏನಂತ ಆಶೀರ್ವಾದ ಮಾಡಿದ?
ನೀನು ನನ್ನ ಮಾನ ಹೋಗೋ ಟೈಮ್ದೊಳಗ, ನಿನ್ನ ಮಾನ ಹೋಗೋ ಟೈಮ್ದೊಳಗ ಕಾಪಾಡ್ಲಿವ ನಿನ್ನ ಪರಮಾತ್ಮ ಕಾಪಾಡ್ಲಿ.
ಹಾ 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 ಹಾ
ನಿನ್ನ ನಿನ್ನ ಮಾನ ಹೋಗೋ ಟೈಮ್ದೊಳಗ
ಹಾ ಹಾ ನಾನು ಬಂದ
ನನ್ನ ನೆನಿ ಅತ್ತ ಅಂದಿದ್ದಂದ್ರ ನೀ ದುರ್ವಾಸ ಋಷಿನ ಒದರಿದಿ ಅಂದ್ರ ದುಶ್ಯಾಸನ ಸೀರೆ ಸೆಳೆಯುವಾಗ ನೀ ಕೊಟ್ಟದ ಕಡಕ ಕಡ ತೀರ್ತತ, ನೀ ಸಬದೊಳಗ ಕೈ ಎತ್ತಿ ಹೇಳಬಹುದು.
ಹಾ ಹಾ ನೆನಿ ಹಾ ಏ ಹಾ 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 ಹಾ
ನೀ ದುರ್ವಾಸ ಋಷಿ ಕೊಟ್ಟದಿ ಒದರೇದಿ ಕೃಷ್ಣನ.
ಅಲ್ಲಿ ದುಶಾಸನ ಸೀರಿ ಸರಿಯಾಗಿ ಯಾರು ಮಾತಾಡ್ತಾಳೆ ಈಕಿ?
ಕೃಷ್ಣ ಪರಮಾತ್ಮ ಕೃಷ್ಣ ಕಾಪಾಡೋ ನನ್ನ ಪ್ರಾಣ, ಮಾನ ಹೋಗೋ ಟೈಮದೊಳಗದನು ಕಾಪಾಡ ತಲ್ಯಾಕ ಒದರಿದೆ ಪಿಚ್ಗ ನಿನ್ ಪಿರಿ.
ಹಾ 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 ಹೋ ಯಾಕ ಇಲ್ಲಿ ದುರ್ವಾಸ ಋಷಿಗೆ ಸರ್ಗ ಕೊಟ್ಟದಿ?
ಮತ್ತ್ಯಾರು ಇದ್ದಿದ್ದಲ್ಲ
ಇವ್ರು ದುರ್ಗವ ಮರ್ಗವ ಲಸ್ಮವ
ಇಟ್ಟು ನೀ ಹೇಳ್ತಿ ಟೇಜ್ ಮ್ಯಾಗ ನಿತ್ತ ಅಂತ ನಿನ್ನ ದ್ರೌಪದಿ ಹೆಚ್ಚಿನೇಕಿ.
ಹಾ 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 ಹೆಚ್ಚಿನಾಕಿ.
ಏ ಕೃಷ್ಣನ್ ಒದರುದು ಬೇಡ, ನಮ್ಮ ತಾಯಿನ ಒದರ್ಬೇಕಂತ ಹೇಳಿ ತಾಯಿನ ಒದರ್ಬೇಕು.
ಹಾ
ಯಾವಕಿನ ತಾಯಿನ ಯಾಕ ಕೃಷ್ಣನ್ ಒದರ್ದಿ, ಏನು ಕೊಳೆಂಬಿದ್ದು ಒದರ್ದಿ?
ಏವಾದ್ರ ಬೇಕಲ್ಲ? ಹಾ ಬೇಕಲ್ಲ.
ಅವ ಹೇಳ್ದವೇನು ದುಶ್ಯಾಸನಗ ನೀ ಇಲ್ಲಿ ದುರ್ವಾಸ ಋಷಿಗೆ ಶರ್ಗ ಹರಿದು ಕೊಟ್ಟದಿ,
ಹಾ ಹಾ
ಅವೇನು ಕೃಷ್ಣಗ್ ಒದ್ರಂದನು?
ಎಲ್ಲ
ಯಾರ್ದೇನೆ ಯಾರ ಹವಾಲ್ತಿ ಹೊರ್ಲಕ್ ಸಾಧ್ಯ?
ಹಂಗೆ ಹಂಗ.
ಏ ಕೊಟ್ಟವಂಗ ಅವಂಗತಿ ಕೊಟ್ಟವಂಗೈತಿ, ಒಬ್ರದೇನೆ ಒಬ್ರು ಹೊರ್ಲಕ್ ಸಾಧ್ಯ ಇಲ್ಲ.
ಹಾ ಹಾ ಏನಿಲ್ಲ.
ನೋಡು, ಈ ಜಗತ್ತದೊಳಗ ಅಣ್ಣನ ಇನ್ನೂ ಈ ಜಗತ್ತು ಉಳ್ದೈತಿ, ಧರ್ಮ ಅನ್ನುವಂಥದ್ದು ಈ ಜಗತ್ತದೊಳಗ ಐತಿ.
ಹಾ ಹಾ ಹೌದೌದ್ರಿ.
ಈ ಸುಟ್ಟಟ್ಟಿ ಗ್ರಾಮದೊಳಗ ಎಷ್ಟೋ ಬರೇ ನೀ ಹೇಳಿದಕ್ಕ ನಗಾವ್ರ ಇಲ್ಲ, ಎಷ್ಟೋ ಮಂದಿ ತಿಳ್ಕೊಂಟ ತಿಳ್ಕೊಂಡಂತ ದಿವ್ಯ ಜ್ಞಾನಿಗಳ ಕೂತಾರ.
ಹಾ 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 ಹೆಂಗ ಏದಾರ್ಲೆ?
ಇದನ್ನ ಸೃಷ್ಟಿ ಯಾರು ತಯಾರು ಮಾಡ್ರು, ಈ ಜಗತ್ತು ಯಾರ ಆಧಾರ ಮ್ಯಾಗ ನಡ್ದೈತಿ ಅನ್ನುವಂಥದ ತಿಳ್ಕೊಂಡಂತ ದಿವ್ಯ ಜ್ಞಾನಿಗಳ ಅದಾರಣ.
ಹಾ ಹಾ ಏನಾಗ್ಯದ?
ಇಷ್ಟು ಮಳಿ ಹತ್ತಿರನು ಅಲ್ಲಿದ ತಂದು ಇಲ್ಲಿ ಆಸರಿಗೆ ಗುಡಿಯಾಗ ತಂದು ಹಚ್ಚಿ ಆದ್ರೂ ಕೇಳಬೇಕತ್ತ ಅನ್ನುವಂಥದ್ದು ಒಳಗ ಪ್ರೀತಿ ತುಂಬಿ ಉಕ್ಕಿ ಹರಿಲಾತೈತಿ.
ಹೌದೌದ್ರಿ.
ಇಂಥ ಸುಳ್ಳು ಮಾತು ಹೇಳ್ತಾನಂದ್ರ ಇಂಥ ಗುಡಿಯಾಗ ಅಲ್ಲ, ಇಲ್ಲಿ ರೋಡ್ ದಂಡ್ಯಾಗ ನಿಂದ್ರ ಗುಡ್ಲಾಕಿಲ್ಲ.
ಹಾ ಹಾ ಬೇಕಲ್ಲ.
ಸುಳ್ಳು ಹೇಳ್ತಿ ಗುಡಿಯಾಗ ತಂದು ಹಚ್ಚಿಲ್ಲ ನೀನು.
ಏನಿಲ್ಲ.
ನಿಜವಾಗ್ಲೂ ತಾಯಿದಿಂದ ಸೃಷ್ಟಿ ಹೆಂಗ ತಯಾರಾತು, ತಾಯಿ ತಳದಾಗ ಹೆಂಗಿದ್ಳು ಅನ್ನುವಂಥದ್ದು ಏನ್ರಿ ಹೇಳಿ ಅಂತ ಹೇಳ್ಕೊಂಡ್ ತೊಗೊಂಡು ಬಂದಾರು.
ಹಾ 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 ಹಾ
ಇದು ಬ್ಯಾರೆ ಹೇಳತ್ತಿತ್ತಮ್ಮ.
ಹ್ಞೂ ಏನ್ ಹೇಳ್ತಾನು?
ಇವು ಏನು ಬಾಯಿಗೆ ಬಂದಂಗ ಬಕಾಸ್ಲತ್ತೇನ.
ಹ್ಞೂ ಹೇಳ್ತಾನು.
ಏನು ಒಮ್ಮೆ ಈ ಕಡೆ ಆ ಕಲ್ಯಾಣದ ಸುದ್ದಿ ಹೇಳ್ತಾನ,
ಹಾ ಹ್ಞೂ, ಇದು ಈಚೆ ಕಡೆ ಆಗೈತೆ ಇದು ಕಲ್ಯಾಣದ.
ಮುಗ್ಧ ಸಂಘದಿಂದ ಹೇಳ್ತಾನ. ಮತ್ತ ಬಸವಣ್ಣು ಕ್ರತಾತ್ರಿತ ದ್ವಾಪಾರ ಕಲಿಯುಗ ಈ ಕಡೆ ಹೋದಾನತ್ತ.
ಹ್ಞೂ ಹಾ, ಈಚೆ ಕಡೆ ಅವ ನಾನು.
ಏ ಅಂದೇವಾಡಿ ಗೈಬಿಷಾನ ಫೋನ್ ಮಾಡಿ ಕೇಳಾವಿದ್ರ ಕೇಳನಿ.
ಹಾ, ಹೆಂಗ
ಆದಿನಂದಿ ಬಸವ ಸದಾ ನಿನ್ನ ಸೇವಾ ಅಂತ ಹೇಳ್ಕೊಂಡು ಒಂದು ಖ್ಯಾಲಿ ಮಾಡಿ ಇಟ್ಟಾನ.
ಖ್ಯಾಲಿ ಮಾಡಿಟ್ಟಾನು.
ಆದಿನಂದಿ ಬಸವ ಅಂದ ನಾವ.
ಹಾ,
ಇದ ನಂದಿ ಅಂದಿಲ್ಲ, ಈ ಬಸವನ ಅಂದಿಲ್ಲ ಅವ.
ಏನಿಲ್ಲ
ಆದಿನಂದಿ ಬಸವ ಸದಾ ನಿನ್ನ ಸೇವಾ.
ಸ ಹೌದೌದ್ರಿ.
ನಿನಕ ಮಳ್ಳದಾನ ನಾವು ಇದನ್ನ ಕವಿ ಮಾಡ್ಲಕ್ಕ.
ಹಾ ಹಾ,
ಇದು ಜಗತ್ತ ತುಂಬ ತಿರುಗಾಡೋದೈತಿ.
ಅದಕ್ಕ ಹೇ ಅದ್ರಾಗ ಹೇಳ್ಯಾರಲ್ಲ ಮಾತ, ಬಸವ ತತ್ವ ಅರ್ಥವರಿಗೆ ಅಮೃತ ಝಾವ್ ಝಾವ.
ಏನಂದಾರು? ಹೌದು,
ಬಸವನ ಇವ್ರಿಗೆ ತಿಳಿತೈತಿ, ಈಚೆ ಕಡೆ ಬಂದಾನು ಕಲ್ಯಾಣ ಈಚೆ ಕಡೆ ಆಗೈತಿ.
ಇವ ಹಂಗ ಮಾನ್ಯ ಮತ್ತ ಅವಂಗ ಎಷ್ಟು ಗೊತ್ತೈತಿ ಅಟ್ ಹೇಳ್ತಾನ ತಮ್ಮವ.
ಹಾ
ಇವ್ ಗೊತ್ತಿದ್ದಟ್ಟ ಹೇಳವಲ್ಲ ಅವ.
ಹಾ, ಹೇಳವ
ಏ ಮತ್ತ ನೀ ಏನ್ ಮಾತಾಡ್ತಿ ಮಾತಾಡ್ ಖರೆ, ನಿನ್ನ ನೆತ್ತಿ ಮ್ಯಾಗ ಕಾಲಿಟ್ಟು ಹೋಗ್ತಾನ ಅಂದದಿಲ್ಲ, ನೀ ಬರೇ ಮಾತಂದದಿ, ನಾ ಇಟ್ಟದ ನಿನಗ ಲೇಖಿ ಪ್ರಕಾರವಾಗಿ ಹೇಳೇನಿ.
ಹೆಂಗ? ಹಾ ಹಾ, ನಿಮ್ಮ ಹಾ ಹಿಂಗ ಆಧಾರ ಹಿಡಿದು ಹೇಳು.
ಹಿಂಗ ಆಧಾರ ಹಿಡ್ದು ಹೇಳು.
ನಿಮ್ಮವ್ ಯಾರ ತಲೆ ಕಾಲ ಕೊಟ್ಟಾಳ?
ಮತ್ತ ನೀ ಹೇಳ್ದೆ ಅಂದ್ರ ನಾ ಹೌದ ಅನ್ನೋದಲ್ಲ, ಸಭಾ ಹೌದತ್ತತಿ.
ಹಾ ಹಾ ಹಾ,
ಮತ್ತ ನೀ ಹೇಳ್ದಿದ್ರ ಇನ್ನೊಮ್ಮೆ ನೀನು ನೆತ್ಯಾಗ ಕಾಲು ಇಡತ್ತನ. ಮತ್ತ ಬಹಳ ಮಂದಿ ನೆತ್ಯಾಗ ಬರೇ ಪಾದ ಇಟ್ರ ಬ ಎಂತಿಂತವ್ರನ್ನ ತಮ್ಮ.
ಹೌದೌದು. ಹಾ, ಹೆಂಗಾಗೈತಿ? ಉದಾಲಿಕನ ಹ್ಯಾಂತಿ ಕಲ್ಲಾಗಿ ಬಿದ್ದಳು.
ಉದಾಲಿಕನ ಹ್ಯಾಂತಿ ಚಂಡಿ
ಚಂಡಿ ಏನ್ ಮಾಡ್ತಾಳು?
ಇದ್ರಗತೆ ಅಡ್ಡವಾದ ಹಾಕ್ತಿದ್ದಳಾಕಿ ಚಂಡಿ.
ಹ್ಞೂ, ಏನಾತ ಅವಾಗ?
ಒಣಗಿ ಮಾಡೋಣ, ಗಿಲ್ಗಿ ಮಾಡೋದು, ರೊಟ್ಟಿ ಮಾಡೋಣ, ಗಿಟ್ಟಿ ಮಾಡೋದು.
ಹಾ ಹಾ, ಉಪರಾಟಿ.
ಗಂಡ ಏನು ಹೇಳ್ತಾನ ಉದಾಲಿಕ ಉಪ್ರಾಟಿ ಮಾಡಕ್ಕೆ.
ಹಾ ಹಾ, ಎಲ್ಲ ಉಪರಾಟಿ.
ಅವಂದ ಇದು ಯಾಕೋ ಒಂದಿಟ ಅಡ್ಡ ಕಾಣ್ತೈತಿ, ನಾನ ಇದನ್ನು ಸುದ್ದ ತಗೊಂಡು ನಡಿಬೇಕು, ನಾ ಇದಕ್ಕೆ ತಿಡ್ಡು ಮಾಡಬಾರ್ದ ತಿಳ್ಕೊಂಡ
ಹಾ ಹಾ, ಏನ್ ಮಾಡ್ತಾರ ಅವಾಗ?
ಅವ ಏನ್ ತಿನ್ನಂಗ ಆತತ್ಲ ಅವಾಗ ಹೇಳವ ಅವ,
ಹಾ ಹಾ, ಏನತ್ತಿದ್ದ ಉದಾಲಿಕ
ಏ ಇವತ್ತ ರೊಟ್ಟಿ ಅದು ಮಾಡಿಗಿದ್ದಿ, ತಂಗಳ ಬಂಗಳ ಇದ್ದಂತ ತಿನ್ನೋನು ಬಿಡ ನಾವು.
ಅವಾಗ? ಏನತ್ತಳಿಕಿ?
ಅದ್ಯಾಕಣ ರೊಟ್ಟಿ ಮಾಡಕ್ಕೆ ನನಕ್ಕೆ?
ರೊಟ್ಟಿ ಮಾಡ್ರೆ ಮಾಡುವಲ್ಲ ಖರೆ.
ಏ ರೊಟ್ಟಿ ಮಾಡ್ರ ಮಾಡುವಲ್ಲಕ್ಕ ಪಲ್ಲಿ ಅದು ಬ ಪಲ್ಲಿ ಮಾಡಬೇಡ.
ಹಾ ಹಾ, ಹ್ಞೂ, ಈಕೇನತ್ತಿದ್ರ ಅವಾಗ?
ಯಾಕ ನೀ ಹೇಳ್ದಂಗನ್ ಪಲ್ಲಿ ಮಾಡಕ್ಕೇನ?
ಪಲ್ಯ ಮಾಡಕ್ಕೆ, ಪಲ್ಯ ಕುದಿಸಕ್ಕೆ
ಹಿಂಗಂದು ತಿತ್ತಿದ್ದ ಅವ್ನ್ ಗಾವ್ ಮಮ್ಮು ಬಡ್ದ ಆರಾಮಿದ್ದ,
ಮನಗಂಡ ಆಗಿದ್ದವ.
ಅವನ್ ಗಾವ್ ಆಗಿದ್ದ.
ಹ್ಞೂ, ಏನಾತ ಅವಾಗ?
ಒಂದಾನ ಒಂದು ದಿವಸ ಏನ್ ಮಾಡ್ರು ಸಪ್ತ ಋಷಿಗಳ, ಏ ಉದಾಲಿಕನ ದರ್ಶನ ಸ್ಪರ್ಶನ ಸಂದರ್ಶನ ದೊಡ್ಡದಾವ್ ಮೂರು ಜಗತ್ತದೊಳಗ.
ಏನ್ ಮಾಡ್ರು? ಹಾ ಹಾ ಹಾ, ಅದಾವ್ರಿ.
ಪ್ರತ್ಯಕ್ಷ ನಾವು ದರ್ಶನ ಮಾಡ್ಕೊಂಡು ಬರೋನು ಅಂತ ಸಪ್ತ ಋಷಿಗಳ ಬಂದ್ರ ತಮ್ಮ ಅವನ ಮನೆಗೆ.
ಹಾ, ಏನಾತ ಅವಾಗ?
ಉದಾಲಿಕನ ಮನೆಗೆ ಬಂದ್ರು.
ಹಾ ಹಾ ಏನಾತು?
ಉದಾಲಿಕಂದ ಒಂದು ಹರಕ ಗುಡಿಸಲಿತ್ತು.
ಹಾ ಹಾ ಉದಾಲಿಕ ಚಿಂತೆ ಮಾಡ್ತಾನ.
ಆಚೆ ಕಡೆ ಗುಡಿಸಲು ಒಳಗೆ ಕುಣಿಸಿ ಈಚೆ ಕಡೆ ಬಂದ ಹ್ಯಾಂತಿ ಐತಿಲಿ.
ಹಾ ಹಾ ಏನತಾನು?
ಉದಾಲಿಕ ಚಿಂತೆ ಬತ್ತ.
ಏನತ?
ಸಪ್ತ ಋಷಿಗಳರೇ ನಮ್ಮ ಮನೆಗೆ ಬಂದಾರ,
ಹಾ ಹಾ ನನ್ನ ನೋಡ್ಲಾಕ ಬಂದಾರು.
ನಮ್ಮ ಮನ್ಯಾಗರೇ ಉಪ್ರಾಟಿ ಓಡು ಕುದುರೆ ಐತಿ,
ಹೋ ಹಾ ಏನು ಹೆಂಗ ಮಾಡ್ಲಿ?
ಇನ್ನು ನಾ ಹೆಂಗ ಇವ್ರನ್ನ ಸತ್ಕಾರ ಮಾಡಿ ಕಳಿಸ್ಬೇಕು ಅಂತ ಚಿಂತೆ ಬಿತ್ತ.
ಹಾ ಹಾ ಏನತಾನ ಅವಾಗ?
ಅವಾಗ ಆಚೆ ಕಡೆ ಗುಡಿಸಲ್ದಾಗ ಕೂತ ಈಚೆ ಕಡೆ ಅವ್ರನ್ನ ಸಾಧುರ್ನ ಕುಣಿಸಿ ಹ್ಯಾಂತಿಗೆ ಹೇಳಕತ್ತ.
ಏನಂತ ಹೇಳ್ತಾನೆ ಹ್ಯಾಂತಿಗೆ?
ಈ ಒಂದ್ ಐದಾರು ಏಳು ಸಾಧುಗಳು ಬಂದಾವ ಗಡ್ಡ ಬಿಟ್ಕೊಂಡ, ಅವಕ್ಕೇನು ಶ್ಯಾಮ್ಗೆ ಅದು ಬಸಿ ಬೇಡ, ತುಪ್ಪ ಅದ ಕಾಸು ಬೇಡ, ಸುಮ್ಮ ಇದ್ದಂಥದ್ದು ಹಾಕಿ ಕಳಿಸಿ ಬಿಡುನು ಅಂದವು.
ಹಾ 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 ಎಲ್ಲಿ ಸಾದ್ರು ಬಂದಾವು?
ಎಲ್ಲಿ ಸಾಧು ಇವತ್ತು ಇವ್ಯಾನ ಸಾಧುಗಳ ಎಲ್ಲಿ ಬಂದಾವೇನು?
ಹಾ ಹಾ
ಶ್ಯಾಮ್ಗೆ ಅದು ಬಸಿ ಬೇಡ, ತುಪ್ಪ ಕಾಸು ಬೇಡ.
ಹಾ ಹಾ ಅವಾಗ ಏನತ್ತಾರ ಈಕಿ ಉದಾಲಿಕಿನ ಹ್ಯಾಂತಿ ಮಾತ?
ಇದು ಚಂಡಿ ಇತ್ತಲ್ಲ, ಇದು ತೆಲಸಂಗ ಚಂಡಿ,
ಹ್ಞೂ ಏನತ್ತದ ಚಂಡಿ
ಅದ್ಯಾಕ ನಾ ಶ್ಯಾಮ್ಗಿ ಬಸಕಿನ ತುಪ್ಪ ಕಾಸಕಿನ ಮ್ಯಾಗ ಸುರ್ವಕಿನ ಅಂದಳಿ.
ಮ್ಯಾಗ ಹೋ
ಹಿಂಗ ಗಂಡ ಹೆಂಡತಿಗೆ ನಡೆದಿತ್ತು.
ಹಾ ಹಾ
ಹರಕ ಚಾಪ್ರ ಅದ ಹರಕದ ಅಂದ ಆಚೆಗಡೆ ಸಪ್ತ ಋಷಿಗಳಿಗೆ ಹೋಗಿ ಕೇಳಿಸ್ತಿತ್ತು.
ಏನತ್ತಾರ ಅವಾಗ ಸಪ್ತ ಋಷಿಗಳ?
ಅವ್ರಂದ್ರು,
ಏನತ್ತಾರು?
ಅಲ್ಲೋ ಇವನ ದರ್ಶನಕ್ಕ ನಾವು ಬಂದದೆವು,
ಹಾ ಹಾ ಓ ಇವನು ನೋಡ್ಲಾಕ ನಾವು ಬಂದದೀವು.
ಆ ಹೆಣ್ಮಗಳ ಪಾಪ ಎಂಥ ಬಂಗಾರ ಗುಣದಕ್ಕಿ, ಶ್ಯಾಮಿಗೆ ಬಸಿತನ ತಾಳ, ತುಪ್ಪ ಕಾಸ್ತನ ತಾಳ.
ಹಾ ಯಾಕ? ಹೋ
ಅಲ್ಲ ಹೆಣ್ಮಗಳು ಭಾಳ ಚಲೋ, ಮತ್ ಇವನೇನ್ ಮಾಡ್ತೇವ, ನಾವರೇ ಇವನು ನೋಡ್ಲಾಕ್ ಬಂದದೀವ,
ಹಾ ಇವ್ ಇವನು ನೋಡ್ಲಾಕರೆ ನಾವು ಬಂದದೀವು, ಇವರು ಹಿಂಗ ಮಾತಾಡ್ಲತ್ತಾನ.
ಇದು ಎಂಥದು ಅಂತ ಹೇಳ್ಕಿಂದ ಇವ್ರು ಮಾತಾಡ್ಲಕತ್ರ ಆರು ಏಳು ಮಂದಿ.
ಆ ಏನು ಒಳ್ಳೆ ಹೆಣ್ಮಗಳದಾಳು
ಇವ್ರಿಗೇನು ಗೊತ್ತಿದು ಉಪ್ರಾಟಿ ಓಡು ಕುದುರೆ ಐತೆತ್.
ಎಲ್ಲೆಲ್ಲ.
ಅವಾಗ ಊಟಕ್ಕ ಕೂತ್ರು, ಎಲ್ಲಾರಿಗೆ ತಾಟ್ ಕೊಟ್ಲು.
ಓ ಏನಾತು? ಹಾ ಹಾ
ಉದಾಲಿಕ
ಹಾ ಏನತಾನು ಉದಾಲಿಕ?
ಬಾಯಿ ತಪ್ಪಿ ಒಂದು ಮಾತಂದು ಹ್ಯಾಂತಿಗೆ,
ಏನತಾನ ಬಾಯಿ ತಪ್ಪಿ ಒಂದ?
ಏ ಸಾವಕಾಶ ಓಡ್ಯಾಡ್ ನೀಡು, ಏ ಸಪ್ತ ಋಷಿಗಳದಾರ ಅವ್ರ, ಅಂತ ಮಹಾತ್ಮರು ನಮ್ಮ ಮನೆಗೆ ಬಂದು ಊಟಕ್ಕೆ ಕೂತಾರ.
ಹಾ ಸಂತರಾದ ಬಂದಾರ ಸಾವಕಾಶ. ಹಾ ಹಾ ಊಟ ಮಾಡ್ಲಾಕ ಕೂತಾರ. ಹಾ ಊಟ ಕೂತಾರು.
ಅಗಲಕ್ಕ ಕಾಲಾದ ಬಡಿಸಿ ಅಂತ ಹೇಳಿ ಅವ ಒಂದು ಬಿಟ್ಟು,
ಇದೇನ್ ಮಾಡ್ತಿದ್ ಚಂಡಿ?
ಅದ್ಯಾಕ ನಾ ಅವ್ರು ಅಗಲ ಕಾಲಿಟ್ಟ ನಿಂದಿರ್ತಾನ ಅಂತ ಹೇಳಿ ಕಾಲಿಟ್ಟ ನಿಂತುಳಿ. ಅವ್ರಂದ್ರು, ಇದು ತುಪ್ಪ ಕಾಸದ ಪಾಡ ಐತ್ಲೆ ಅಂದ್ರ ಅವ್ರು.
ಹೋ
ಅಲ್ಲ ತುಪ್ಪನೂ ಕಾಸದಿ, ಶ್ಯಾಮ್ಗಿನೂ ಬಸದದಿ, ಕಾಲುನು ಇಟ್ಟು.
ಹಾ ಹಾ
ಅವಾಗ ಉದಾಲಿಕ್ಕಂದು ಒಂದು ಮಾತು,
ಹಾ ಹಾ ಏನತಾನ ಅವಾಗ ಉದಾಲಿಕ?
ಗಂಡಂದ
ಹಾ ಹಾ
ನೀ ಹೆಣ್ಣಿನ ಜನ್ಮಕ್ಕೆ ಲಾಯ್ಕಿಲ್ಲ.
ಹೆಣ್ಣಿನ.